ನೋಡಿ, ಇವತ್ತು ಒಂದು ವಿಶೇಷವಾದ ಸ್ಥಳ ತೋರ್ಪಡಿಸ್ತಾ ಇದ್ದೀನಿ. ನಿಮಗೆ ಈಗಾಗಲೇ ಗೊತ್ತಿರುತ್ತೆ, ನಮ್ಮ ನಿಮ್ಮೆಲ್ಲರ ಬಹು ನಿರೀಕ್ಷಿತ ಒಂದು ಮಹದೇಶ್ವರರ ಪ್ರತಿಮೆಗೆ ಯಾವಾಗ ಆಹ್ವಾನ ನೀಡ್ತಾರೆ ಅಂತಕ್ಕಂಥದ್ದು ಅಲ್ಲೋರಾ. ಸೊ ಅದರಂತೆಯೇ ಇವತ್ತು ನಮ್ಮ ಮಹದೇಶ್ವರರ 108 ಅಡಿ ಎತ್ತರದ ಪ್ರತಿಮೆಯ ಕಾಮಗಾರಿ ಪ್ರಗತಿಯಲ್ಲಿದೆ. ಅಂದರೆ ಕೆಳಗಡೆ ಎಲ್ಲ ಒಂದು ಶಿಸ್ತುಬದ್ಧವಾದ ವ್ಯವಸ್ಥೆಗಳನ್ನು ಕಲ್ಪಿಸಿಕೊಡುವಂಥ ಒಂದಷ್ಟು ಕಾಮಗಾರಿಗಳು ನಡೀತಾ ಇದೆ. ಇದರ ಸಂಬಂಧಿತ ಸ್ವಾಮಿಯವರ ಒಂದು ದರ್ಶನವನ್ನು ಅರ್ಪಣೆ ಮಾಡುತ್ತಾ ಸೊ ನೋಡೋಣ ಅಲ್ಲಿ ಏನು ಯಾವ ಥರ ಕೆಲಸ ಕಾಮಗಾರಿಗಳು ಪ್ರೋಸೆಸ್ಸಲ್ಲಿದೆ ಅಂತ ದಯವಿಟ್ಟು ನಿರೀಕ್ಷಿಸಿ. ಒಂದು ಅದ್ಭುತವಾದಂತಹ ವ್ಯೂ ಮತ್ತು ಒಂದು ಉತ್ತಮ ಗುಣಮಟ್ಟದ ಕಾಮಗಾರಿ. ಬರ್ತೀನಿ ರೀ.
ತಿಂಡಿ ಮಾಡಿದ್ರ? ತಿಂಡಿ
ನಮ್ಮ ಅಣ್ಣವರು ಡ್ಯೂಟಿಯಲ್ಲಿ ನಿರತರಾಗಿದ್ದಾರೆ. ಹಾ ಹಾ, ಇದೆಲ್ಲ ಇತ್ತೀಚೆಗಾಗಿರೋದು. ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಏನೋ ಇಲಾಖೆಯ ಕಾರ್ಯದರ್ಶಿಗಳು, ನೂತನ ಕಾರ್ಯದರ್ಶಿಯಾಗಿ ಆಗಮಿಸಿರ್ತಕ್ಕಂಥ ನಮ್ಮ ಎ ರಘು ಸರ್ ಅವರ ಒಂದು ನೇತೃತ್ವದಲ್ಲಿ ಸೊ ಈ ಒಂದು ಕಾಮಗಾರಿಗಳು ಬಹಳ ಬಿರುಸಿನಿಂದ ಸಾಗಿದೆ ಅಂತ ಹೇಳೋದಕ್ಕೆ ಬಯಸ್ತೇನೆ. ಯಾಕಂದರೆ ರಘು ಸರ್ ಅವರು ಬಂದ ನಂತರ ಕಾಮಗಾರಿಗಳು ತುಂಬ ವೇಗವಾಗಿ ನಡೀತು. ಸೊ ಇಲ್ಲೆಲ್ಲ ಈ ಲೈಟಿಂಗ್ಸ್ ಇರ್ಬೋದು, ನೋಡಿ ಇದಿರ್ಬೋದು, ಪ್ರತಿಯೊಂದುವೇ ಎಲ್ಲ ಕಾಮಗಾರಿಗಳು ಅಷ್ಟೇ ಬೇಗ ಬೇಗ ನಡೀತು. ಸೊ ಇವತ್ತು ಏನೋ ತಾಳಬೆಟ್ಟದಿಂದ ಮೆಟ್ಟಿಲು ಕಾಮಗಾರಿ ಇರ್ಬೋದು, ಹಾಗೆ ತಿರುಪತಿ ಮಾದರಿ ಆ ಒಂದು ದರ್ಶನದ ವ್ಯವಸ್ಥೆ ಇರ್ಬೋದು, ಈಗ ಆಲ್ಮೋಸ್ಟ್ ಕಂಪ್ಲೀಟ್ ಆಗೋ ಹಂತದಲ್ಲಿ ಎಲ್ಲವೂ ಸಹ ಕಂಪ್ಲೀಟ್ ಆಗೋ ಹಂತದಲ್ಲಿದೆ. ಸೊ ಭಕ್ತಾದಿಗಳಿಗೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವಕಾಶಗಳು ಸಿಗುವ ಸಾಧ್ಯತೆ ಇದೆ. ಸ್ವಾಮಿಯವರ 108 ಅಡಿ ಎತ್ತರದ ಪ್ರತಿಮೆಯ ದರ್ಶನ ಅತಿ ಶೀಘ್ರದಲ್ಲೇ ದೊರೆಯಲಿದೆ.
ಸ್ಟಾಪ್ ಮಾಡಿ.
ಗಾಡಿಗಳು ಓಡಾಡ್ತವೆ.
ಓಹೋ ಹೋ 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 ಹೋ,
ಅದೇನು ನೋಡ್ಕೊಂಬ ಹೋಗಿ.
ಏನು ಕಾಮಗಾರಿಯಪ್ಪ ಇದು, ಸಖತ್ತಾಗಿ ಮಾಡ್ತಾ ಇದ್ದಾರೆ ಗುರು. ಅಂದರೆ ಲಾಸ್ಟ್ ಟೈಮು ಬಂಧುಗಳೇ ಏನಾಯಿತು ಅಂದರೆ, ಏನು ಸರ್ಕಾರ, ಈ ಹಿಂದೆ ಇದ್ದಂತಹ ಸರ್ಕಾರ ತರಾತುರಿಯ ಬಿರುಸಿನ ಒಂದು ಕಾಮಗಾರಿಗಳನ್ನು ಮುಗಿಸಿ ಬೇಗ ಬೇಗ ಇದನ್ನು ಓಪನ್ ಮಾಡಿಬಿಟ್ರು. ಸೊ ಇವಾಗ ನೋಡೋದಾದರೆ ಒಂದು ಉತ್ತಮವಾದ ರೀತಿಯಲ್ಲಿ ವ್ಯವಸ್ಥೆಗಳನ್ನು ಕಲ್ಪಿಸಿಕೊಡುವತ್ತ ಗಮನವನ್ನು ಹರಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಇದು ಯಾವ ಥರ ಬರುತ್ತೆ ಅಂದರೆ, ಬಹುಶಃ ಏನು ರಸ್ತೆ ಇಲ್ಲೇ ಮಾಡ್ತಾಯಿದ್ದಾರೆ ಏನೋ ಗೊತ್ತಿಲ್ಲ, ಕೇಳ್ಬಿಡ್ತೀನಿ ಒಂದ್ಸಲ. ಇದೇನಕ್ಕೆ ಇದು ರಸ್ತೆ ಥರ ಮಾಡ್ತಿರೋದು?
ಸರ್, ಇಲ್ಲಿ ಕಲ್ಲು ಕಟ್ಟಡ ಬರುತ್ತೆ.
ಕಲ್ಲು ಕಟ್ಟಡ ಮಾಡಕ್ಕ? ಓ ಸೂಪರ್ ಸೂಪರ್. ಅದು ರಸ್ತೆ ಥರ ಮಾಡಿದ್ರಲ್ಲ, ಅದಕ್ಕೆ ಸ್ವಲ್ಪ
ಇಲ್ಲ, ಇದನ್ನ ಮಣ್ಣೆಲ್ಲ ತೆಗೆದಾಕಿ ಕಲ್ಲು ಕಟ್ಟಡ ಮಾಡಿ ಅದು ರಿಟರ್ನ್ ಹಾಕ್ತಾರೆ. ಕಲ್ಲು ಬಾಕ್ಸ್ ತರ ಬಾಕ್ಸ್ಗಳು ಬರ್ತವೆ, ಬಂಡೆ ಬಾಕ್ಸ್
ಬಂಡೆ ಬಾಕ್ಸ್ಗಳು. ಅಂದ್ರೆ ಮೊದ್ಲಿತ್ತಲ್ಲ ಆ ಥರನ ಇಲ್ಲ ಇನ್ನೂ ಬೇರೆ ಥರನಾ?
ಹಾಕಿ ಕಲ್ಲುಗಳು ಹಾಕಿ. ಇಲ್ಲ, ಇದು ಬೇರೆ ತರ.
ಬೇರೆ ಥರ, ಒಂದು ಫಿಕ್ಸೇಬಲ್ ಮಾಡೋಕ್ಕೆ. Okay fine, thank you sir, thank you. ಆಗಲಿ ಆಗಲಿ ಆಗಲಿ. ಸೊ ಇದು ನಾನು ನೋಡೋ ಮಟ್ಟಿಗೆ ಕಾಮಗಾರಿ ದೊಡ್ಡ ಮಟ್ಟದ ಕಾಮಗಾರಿ ಇದು, ಸಡ್ಡು ಪಡ್ಡು ಅಂತಲ್ಲ. ಯಾಕಂದರೆ ಇದು ನೋಡಿದ್ರೆ ಗೊತ್ತಾಯ್ತದೆ, ಎಲ್ಲ ಅಗದು ಬಗದು ಎಲ್ಲ ಮಣ್ಣಲ್ಲೇ ಎತ್ತಾಕ್ಬಿಟ್ಟವ್ರೆ. ಸೊ ಇದನ್ನೆಲ್ಲ ಗಮನಿಸಿದಾಗ ಖಂಡಿತವಲ್ಲವೇ ನಾವು ಮಹದೇಶ್ವರರ ಏನು ಈ ಒಂದು 108 ಅಡಿ ಎತ್ತರದ ಪ್ರತಿಮೆಯ ಒಂದು ವೀಕ್ಷಣೆ ಅದ್ಧೂರಿಯಾಗಿ ಕಾಣ್ತೀವಿ. ಒಳಗಡೆ ಎಲ್ಲ ಕಾಮಗಾರಿ ಯಶಸ್ವಿಯಾಗಿದೆ. ಸೊ ನಾವು ಏನು ನಿರೀಕ್ಷೆ ಮಾಡ್ಬೋದು, ಏನು ನಮ್ಮ ಪುಣ್ಯಕ್ಷೇತ್ರದ ಪ್ರತಿಫಲವಾಗಿ ಸ್ವಾಮಿಯವರ ಒಂದು ದರ್ಶನ ಒಂದು ಸುಂದರವಾಗಿ ಸಿಗುತ್ತೆ ನಮಗೆ ಬರ್ತಕ್ಕಂಥ ಪ್ರತಿಯೊಬ್ಬರಿಗೆ. ಈಗ ಏನಾಗ್ಬಿಡ್ತದೆ, ನಮಗೆ ಒಳಗಡೆ ನಡುಮಲೆ ದರ್ಶನ ಆಗಲ್ಲ, ಸಮ್ ಟೈಮು ಏನಾಗುತ್ತೆ ರಸ್ ಆಗೋಯ್ತದೆ. ಆ ಸಂದರ್ಭದಲ್ಲಿ ಅಪ್ಪ ಕಾಪಾಡಪ್ಪ ಅಂದ್ಬಿಟ್ಟು ಇಲ್ಲೇ ಒಂದು ದೇವ್ರ ದರ್ಶನ ಮಾಡ್ಕೊಂಡು ಹೊಂಟೋಗೋದಂಥ ಭಕ್ತರು ಸಹ ಇದ್ದಾರೆ. ಅರ್ಥ ಆಯ್ತಾ? ಸ್ವಾಮಿಯವರ ಪ್ರತಿಮೆನೇ ಕೈ ಮುಕ್ಕೊಂಡು ಹೋಗೋಂಥವ್ರು ಇದ್ದಾರೆ. ಯಾಕಂದರೆ ಸಮ್ ಟೈಮ್ ಏನಾಗುತ್ತೆ, ರಸ್ ಆಗ್ಬಿಡ್ತದೆ. ಸೊ ದರ್ಶನಕ್ಕೆ ಒಂದು ಸ್ವಲ್ಪ ಕಷ್ಟ ಆಗ್ಬಿಡ್ತದೆ. ಸರ್ ಮುಂದಿನ ದಿವಸ ಆ ಥರ ಸಮಸ್ಯೆಗಳು ಇರಲ್ಲ. ಏಕೆಂದರೆ ಒಂದು ಉತ್ತಮವಾದ ಕಾಮಗಾರಿ ನಡೀತಾ ಇದೆ, ಆಲ್ಮೋಸ್ಟ್ ಮುಗಿದೋಗುತ್ತೆ. ನೋಡಿ, ಎಲ್ಲದಕ್ಕೂ ಸಮಯ ಅಂತಕ್ಕಂಥದ್ದು ಬಹಳ ಮುಖ್ಯ. ನಾವು ಸಮಯ ನೋಡಬೇಕು, ಸಮಯ ನಾವು ನಿಗದಿಪಡಿಸ್ಕೊಂಡಿಲ್ಲ ಅಂದರೆ ಸೊ ಯಾವ ಕೆಲಸನೂ ಆಗಲ್ಲ. ಇವೆಲ್ಲ ಆಗುತ್ತೆ ಅಂತ ಕನ್ಸು ಮನ್ಸಲ್ಲೂ ನೆನೆಸಿರ್ಲಿಲ್ಲ. ಸೊ ಇವತ್ತು ಈ ಥರ ಒಂದು ಅಲ್ಟಿಮೇಟ್ ಕಾಮಗಾರಿಯನ್ನು ನೋಡ್ತೀವಿ. ಸೊ ದಯವಿಟ್ಟು ನಿರೀಕ್ಷಿಸಿ, ಮುಂದಿನ ಬಾರಿ ಇನ್ನೂ ಹೆಚ್ಚಿನ ಕಾಮಗಾರಿಗಳು ನಾವು ನಿರೀಕ್ಷೆಯಲ್ಲಿದ್ದೀವಿ. ಸೊ ನಮ್ಮ ಏನು ಮಲೆಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ಕಾರ್ಯದರ್ಶಿಗಳು AU Raghu sir ಅವರ ಒಂದು ನೇತೃತ್ವದಲ್ಲಿ ಆದಷ್ಟು ಬೇಗ ಕೆಲಸ ಕಾಮಗಾರಿಗಳು ಯಶಸ್ವಿ ಆಗುತ್ತೆ ಅಂತಕ್ಕಂಥ ಒಂದು ನಿರೀಕ್ಷೆಯಲ್ಲಿದ್ದೀವಿ. ಸೊ ಎ ರಘು ಸರ್ ಅವರಿಗೆ ಇನ್ನೂ ಹೆಚ್ಚಿನ ಏನೋ ಈ ಥರದ ಕೆಲಸ, ಅಭಿವೃದ್ಧಿ ಕೆಲಸ ಕಾಮಗಾರಿಗಳಿಗೆ ಸಹಕಾರಿ ಆಗ್ತಕ್ಕಂಥ ನಿಟ್ಟಿನಲ್ಲಿ ಆ ಭಗವಂತ ಮಲೆ ಮಹದೇಶ್ವರ ಸಹಕಾರವನ್ನು ನೀಡಲಿ ಅಂತ ಬೇಡ್ಕೊಳ್ಳೋಣ. ಧನ್ಯವಾದಗಳು.